ಭಾಳ taste. Hey guys, welcome back my channel. ಬನ್ನಿ, ಹೊಸ ವರ್ಷದ ಹೊಸ ಕಾರ್ಯ ನೋಡೋಣ. ಇದೇ ರೀತಿಯಾಗಿ ನಮ್ಮ ಫ್ರೆಂಡ್ಸು, ನಮ್ಮ ಸ್ನೇಹಿತರು ನೋಡಿ, ಚಿಕನ್ ಈಗ ಮಾಡ್ತಿನೋರು ಇದ್ದೀವಿ ನೋಡಿ, ಮಸ್ತ್ ಎಂಜಾಯ್ ಆಗಿರ್ರಿ. ಅದೇ ರೀತಿಯಾಗಿ ಹೊಸಬ್ದಾಗಿ ಹೊಸೊಬ್ರು ಇದ್ರೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಬನ್ನಿ, ಮುಂದೆ ಬರೀವ. ಗೈಸ್, ಈಗ ಟೈಮ್ ಎಷ್ಟಂದ್ರೆ, ಟೈಮ್ ಎಷ್ಟಪ್ಪ?
ಹತ್ತು ಮೂವತ್ತೊಂದು.
ಹತ್ತು ಮೂವತ್ತೊಂದಿಗೆ ಸ್ಟಾರ್ಟ್ ಆಗೈತಲ್ಲಿ. ಯಾವಾಗ ಈಗ ಇದು ರೆಡಿ ಆಗತ್ತೋ ಆವಾಗ ನಾವು ತಿಂದು ಟೇಸ್ಟ್ ಹೇಳ್ತೀವಿ. ನೀವು ನೋಡ್ರಿ, ನಿಮ್ಗೆ ಮಸ್ತ್ ಎಂಜಾಯ್ ಆದರೆ ನಿಮ್ಮ ಫ್ರೆಂಡ್ಸ್ ಜೊತೆ ಸೇರಿ ಮಾಡ್ಬೋದು. ಬನ್ನಿ.
ಹಾಗೆ ನೀವು ನೋಡುವಂತ ಇದು ಇದು ಕಡ್ಡಿ ಹಾಕೊಂಡು, ಇದು ಕಬ್ಬಣದ ಕಡ್ಡಿ ಹಾಕಿ ತಿರ್ಸಿ ಅದರ ಬೇಕ್ ಮಾಡುವಂತ ಅದು ಸುಟ್ಟಿ ಎಲ್ಲ ನಮ್ಗೆ ತಿನ್ನುವಂತೆ ಒಳ್ಳೆ ಆಗುವಂತೆ ಇದು ಆಗುವಂತೆ. ಲೈಕ್ ಮಾಡ್ರಿ, ಫಾಲೋ ಮಾಡ್ರಿ, ಕಮೆಂಟ್ ಮಾಡ್ರಿ.
ಇಲ್ಲ ಹಲ ಅನಾಗ.
आणि शात करू दो आमना आणि सिल्वर पेपरला लपटी भुंजना का.
ಜನವರಿ ಒಂದು ಎರಡ್ ಸಾವಿರದ ಇಪ್ಪತ್ತಾರನೇ ಮೊದಲನೇ ಸೆಲೆಬ್ರೇಷನ್ ಇಲ್ಲಿ ಸದರ್ಮ ಮನೆ ಮನೆ ಮುಂದೆ ಈಗ ನಡೀತೈತೆ. ಟೈಮ್ ಅಂದ್ರೆ ಈಗ ಸುಮಾರು ಹನ್ನೊಂದು ಗಂಟೆ ಆಗ್ತಾ ಬಂತು. ಅದೇ ರೀತಿಯಾಗಿ ನೋಡಿ, ಸ್ನೇಹಿತರು ಕೂಡ ಇಲ್ಲಿದ್ದಾರೆ. ಓ.
ಚಿಕನ್ ಕಬಾಬ್.
ಹ್ಮ್.
ಚಿಕನ್ ಫ್ರೈ ಮಾಡ್ತಿದೀವಿ ಇಲ್ಲ ನೋಡಿ, ನೀವು ಬರ್ರಿ ತಿನ್ನಕ್ಕೆ.
ಬರುವಂತ ಪ್ರ- ನೋಡುವಂತ ಪ್ರತಿಯೊಬ್ಬರು ಲೈಕ್, ಕಮೆಂಟ್, ಶೇರ್ ಮಾಡ್ರಿ.
ಅದೇ ರೀತಿಯಾಗಿ ನೋಡಿ, ನೀವು ಯಾವತ್ತಾದ್ರೂ ಈಗ ನೋಡ್ರಿ, ಕೋಳಿನ ಸುಟ್ಟಿ ತಿಂದಿದ್ರಾ? ನಾವು ಈಗ ಕೋಳಿನ ಸುಟ್ಟಿ ಅದಕ್ಕೆ ಕಚ್ಚ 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 ಅಂತ ತಿನ್ನೋರಿದ್ದೀವಿ ನೋಡಿ ಇಲ್ಲಿ.
ಇದ್ರ ಮೇಲೆ ಗಾಯ್ಸ್ ಲಿಂಬೆ ಹಣ್ಣು ಹಾಕಿ ಅದು ತಿನ್ನುವಾಗ ಅದರ ಟೇಸ್ಟ್ ಬೇರೆ ಇರುತ್ತೆ ಗಾಯ್ಸ್. ನೀವು ಮಾಡಿ ತಿನ್ನುವಾಗ ನಮಗೂ ವಿಡಿಯೋ ಶೇರ್ ಮಾಡ್ರಿ ಗಾಯ್ಸ್.
ಅದೇ ರೀತಿಯಾಗಿ ಕೋಳಿನೂ ಫ್ರೈ ಆಗಿಲ್ಲ, ಕೋಳಿ ಸುಡ್ತಾ ಇದ್ದೀವಿ. ಕೋಳಿ ಸುಟ್ಟಾಗ ಅದ್ರ ಮೇಲೆ ಲಿಂಬೆ ಹಣ್ಣು ಹಾಕಿ ವಾಹ್, ನೋಡುವ, ಕಾದಿ ನೋಡುವ ಬನ್ನಿ.
ಅಲ್ಲಿ ಅಲ್ಲಿ.
ಭಾಳ ಟೇಸ್ಟ್, ಭಾಳ. ಇಲ್ಲಿ ನೋಡು, ಭಾಳ ಟೇಸ್ಟ್. ಬನ್ನಿ ಗಾಯ್ಸ್, ಟೇಸ್ಟ್ ಮಾಡಿ ನೋಡುವ.
ಗೊತ್ತಾಯ್ತಾ?
ಓಕೆ.
ನೋಡಿರಿ ಗಾಯ್ಸ್, ಈಗ ನಾನು ಲಿಂಬೆ ಹಣ್ಣು ಹಾಕಿ ನೋಡುತ್ತೇನೆ, ಇದರ ಟೇಸ್ಟ್ ಹೇಗಾಗಿದೆ ಅಂತ.
ಗೊತ್ತಿಲ್ಲಪ್ಪ. ಹ್ಮ್, ನೋಡೋಣ ಟೇಸ್ಟ್ ಹೇಗಾಗುತ್ತೆ.
ಗೈಸ್, ನೋಡಿ, ಫ್ರೆಂಡ್ಸ್ ಸೇರಿ ನೈಟ್ ಪಾರ್ಟಿ ಮಾಡಿದ್ವಿ. ಟೇಸ್ಟ್ ಚೆನ್ನಾಗೈತೆ. ಅದೇ ರೀತಿಯಾಗಿ ನೀವು ಹೊಸದಾಗಿದ್ರೆ ಸಬ್ಸ್ಕ್ರೈಬ್ ಮಾಡೋದ ಮರಿಬೇಡಿ. ಮತ್ತೆ ನೀವು ಎಲ್ಲಿಂದ ನೋಡ್ತಿದ್ರೆ ನಮಗೆ ಕಮೆಂಟ್ ಮುಖಾಂತರ ತಿಳಿಸಿ, ನಾವು ಪಿಕ್ ಮಾಡುವ. ಓಕೆ, ಎಲ್ರಿಗೂ bye bye. Thank you for watching, guys.